ಸಾವಿರದ ಒಂಬೈನೂರ ಎಂಬತ್ತರ ಗುಂಡೂರಾವ್ ಸರ್ಕಾರದಲ್ಲಿ ಪೊಲೀಸರ ಗುಂಡೇಟಿಗೆ ಬಲಿಯಾದ ನವಲಗುಂದ ತಾಲೂಕಿನ ಅಳಗವಾಡಿಯ ರೈತ ಬಸಪ್ಪ ಲಕ್ಕುಂಡಿಯವರ ವೀರಗಲ್ಲಿನ ಸ್ಮಾರಕಕ್ಕೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು. ಬಳಿಕ ಮಾತನಾಡಿದ ಅವರು, ಈ ಭಾಗದ ರೈತರ ಜೀವನಾಡಿಯಾಗಿರುವ ಮಹದಾಯಿ, ಕಳಸಾ ಬಂಡೂರಿ ಯೋಜನೆ ಜಾರಿ ಹಾಗೂ ರಾಜ್ಯಾದ್ಯಂತ ಹುತಾತ್ಮ ರೈತರ ಸ್ಮಾರಕ ಹಾಗೂ ರೈತ ಹುತಾತ್ಮ ದಿನಾಚರಣೆಯನ್ನು ಎಲ್ಲ ಸರ್ಕಾರಿ ಕಚೇರಿಯಲ್ಲಿ ಆಚರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು. ಇನ್ನು ಮೆಣಸಿನಕಾಯಿ ಬೀಜ ಖರೀದಿಗೆ ಹೋದ ರೈತರ ಮೇಲೆ ಬಳ್ಳಾರಿ ಲಾಠಿ ಚಾರ್ಜ್ ಹಾಗೂ ಹಾವೇರಿಯಲ್ಲಿ ರೈತನ ಮೇಲಿನ ಗೋಲಿಬಾರ್ ಮಾಡಿದ್ದು ಖಂಡಿಸುತ್ತೇವೆ. ರೈತರ ಮೇಲೆ ದಾಖಲಾದ ಎಲ್ಲ ಪ್ರಕರಣಗಳನ್ನು ಹಿಂಪಡೆಯಬೇಕು ಎಂದ ಅವರು, ರೈತರ ಹೋರಾಟಕ್ಕೆ ಪತ್ರಕರ್ತರು ನಿರಂತರವಾಗಿ ಬೆಂಬಲ ನೀಡುತ್ತೇವೆ ಎಂದರು. ಈ ವೇಳೆ ಪತ್ರಕರ್ತರಾದ ಯಲ್ಲಪ್ಪ ಭೋವಿ, ಅಬ್ದುಲ್ ರಜಾಕ್ ನದಾಫ್, ಬಾಬಾಜಾನ್ ಶಿರ್ಕೋಳ್, ಶಿವು ನಾಯ್ಕ್, ಚಂದ್ರು ಕೋಟ್ಗಿ, ಗಂಗಾಧರ್ ಕತ್ತಿ, ಸಂಜು ಗುರಿಕಾರ್, ಶಂಕರ್ ಸುಬೇದಾರ್ ಮಠ್, ವಾಸುದೇವ್ ಮುರುಗಿ, ಬಸವರಾಜ್ ಗುಡ್ಡದಕೇರಿ, ಪ್ರವೀಣ್ ಗಿಡಸಕ್ನವರ್, ಸುನೀಲ್ ಕರಗೋಲ್ ಸೇರಿ ಮತ್ತಿತರರು ಇದ್ದರು. J S K Kannada news, Navalgund.